ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರದ ಬಗ್ಗೆ, ಆ ಕ್ಷೇತ್ರದ ಒಂದು ದರ್ಶನ ಯಾವ ರೀತಿ ಅನ್ನೋದ್ರ ಬಗ್ಗೆ ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆದಷ್ಟು ಇದನ್ನು ಈ ಒಂದು ಚಾನಲನ್ನು ಶೇರ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಅದ್ಭುತವಾಗಿರ್ತಕ್ಕಂಥ ವಿಚಾರ ತಿಳ್ಕೊಳ್ಳೋಕ್ಕೆ, ಒಂದಷ್ಟು ಜ್ಞಾನ ಪಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಕೂಡ ಬಹಳ ಅನುಕೂಲ ಆಗುತ್ತೆ. ಇಡೀ ಬ್ರಹ್ಮಾಂಡದಲ್ಲೇ ಅದ್ಭುತವಾಗಿ ಶಕ್ತಿ ಹೊಂದಿರತಕ್ಕಂಥ ದೇವರು ಪರಮೇಶ್ವರ. ಆ ಶಿವನನ್ನು ನೆನೆಸ್ಕೊಂಡ್ಬಿಟ್ರೆ ಎಲ್ಲ ಕಷ್ಟಗಳು ಕೂಡ ಒಂದು ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ. ಅದಕ್ಕೆ ಅವನ್ನ ರುದ್ರ ಅಂತೇಳಿ ಕರಿತೀವಿ. ರುದ್ರ ಅಂದರೆ ದುಃಖವನ್ನು ಹೋಗಲಾಡ್ಸ್ತಕ್ಕಂಥವನು ಅಂತ, ಅಳುವನ್ನು ಹೋಗಲಾಡ್ಸ್ತಕ್ಕಂಥವನು ಅಂತ ರುದ್ರ ಅಂದರೆ. ಅದಕ್ಕೆ ಮನೆಯಲ್ಲಿ ಏನಾದರೂ ಅಶಾಂತಿ ಇದ್ದರೆ, ತೊಂದರೆ ಆಗ್ತಾಯಿದ್ರೆ, ಅನಾನುಕೂಲ ಆಗ್ತಾಯಿದ್ರೆ ರುದ್ರಾಭಿಷೇಕ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಆ ರುದ್ರಾಭಿಷೇಕದಿಂದ ಸಂಪೂರ್ಣ ಒಂದು ಅನುಗ್ರಹವು ಪ್ರಾಪ್ತಿಯಾಗುತ್ತೆ. ಯಾರು ಐದು ಸೋಮವಾರಗಳ ಕಾಲ, ಕಾರ್ತಿಕ ಮಾಸ ಇನ್ನೇನು ಬರ್ತಾ ಇದೆ, ಆ ಕಾರ್ತಿಕ ಮಾಸದಲ್ಲಿ ಐದು ಸೋಮವಾರಗಳ ಕಾಲ ರುದ್ರಾಭಿಷೇಕವನ್ನು ಮಾಡಿ ಆ ರುದ್ರಾಭಿಷೇಕದ ನೀರನ್ನು ಮನೆಗೆಲ್ಲ ಚುಮುಕಿಸ್ಬಿಟ್ರೆ ಇರುವಂತಹ ಭೂತ ಪ್ರೇತ ಪಿಶಾಚಿಗಳಿರ್ಬೋದು, ದೃಷ್ಟಿ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಏನೇ ಇದ್ರೂ ಕೂಡ ಅವೆಲ್ಲವೂ ನಿವಾರಣೆ ಆಗುತ್ತೆ. ಅಂತಹ ಅದ್ಭುತ ಶಕ್ತಿ ಪರಮೇಶ್ವರನಿಗಿದೆ. ಅಂತಹ ಪರಮೇಶ್ವರನ ಒಂದು ಕ್ಷೇತ್ರ ಇವತ್ತು ಯಾವುದು ಅಂತ ಹೇಳಿದ್ರೆ ಅರುಣಾಚಲೇಶ್ವರ ದೇವರ ಸನ್ನಿಧಾನ, ತಿರುವಣ್ಣಾಮಲೈ ಅಂತ ಹೇಳ್ತೀವಿ ನಾವು. ಇದು ತಮಿಳುನಾಡಲ್ಲಿದೆ. ಈ ತಮಿಳುನಾಡಲ್ಲಿರ್ತಕ್ಕಂಥ ಈ ಒಂದು ಬೆಟ್ಟ ಅದ್ಭುತವಾಗಿರ್ತಕ್ಕಂಥ ಬೆಟ್ಟ. ಯಾಕೆ ಅದ್ಭುತ? ಈಗ ಎಷ್ಟೋ ಬೆಟ್ಟಗಳನ್ನ ನೋಡ್ತೀವಿ, ನಾವು ಹೋಗ್ತಾ ಇರ್ತೀವಿ, ಇದನ್ನು ಮಾತ್ರ ಯಾಕೆ ನೀವು ಅದ್ಭುತ ಅಂತ ಹೇಳ್ತೀರಾ ಅಂತ ಕೇಳಿದ್ರೆ, ತಿರುವಣ್ಣಾಮಲೈಲಿ ಮಹಾಮಹಾ ಸಿದ್ಧರೆಲ್ಲ ಇರುವಂಥ ಜಾಗ ಅದು. ಸಿದ್ಧರ್ ಅಂದರೆ ದೇವರನ್ನು ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಕೊಂಡಿರ್ತಕ್ಕಂಥವ್ರು, ದೇವರ ಜೊತೆ ಸದಾಕಾಲ ಮಾತಾಡುವಂಥವರು. ಅಂತಹ ಮಹಾಮಹಾ ಸಿದ್ಧರುಗಳು ಜನಿಸಿರುವಂತಹ ಅಲ್ಲೇ ನೆಲೆಗೊಂಡಿರುವಂತಹ ಮಹಾಕ್ಷೇತ್ರ. ಉದಾಹರಣೆಗೆ ಮೂಕುಪುಡಿ ಸಿದ್ಧರಿರ್ಬೋದು, ವಿಭೂತಿ ಸಿದ್ಧರಿರ್ಬೋದು, ಹಲವಾರು ಸಿದ್ಧರು, ಒಂದು ಇಬ್ಬರು ಒಬ್ಬರು ಇಬ್ಬರು ಅಂತಲ್ಲ, ನಾವು ಹಲವಾರು ಸಿದ್ಧರುಗಳನ್ನ ಭೇಟಿ ಮಾಡಿದ್ದೀವಿ, ಅವರ ಆಶೀರ್ವಾದವನ್ನು ತಗೊಂಡಿದ್ದೀವಿ. ಆ ಆಶೀರ್ವಾದದಿಂದಲೇ ನಿಮಗೆಲ್ಲರಿಗೂ ಕೂಡ ಇವತ್ತು ನಾನು ಹಲವಾರು ಅದ್ಭುತ ವಿಚಾರವನ್ನು ಹೇಳುವಂತಹ ಒಂದು ಶಕ್ತಿ ನನಗೆ ಬಂದಿದೆ. ಅಷ್ಟೇ ಅಲ್ಲದೆ ಯಾವುದೇ ಒಂದು ಕೆಲಸ ಮಾಡಲಿ, ಈಗ ನಮ್ಮಂಥ ನಮ್ಮ ಹತ್ರ ಬರೋರಿಗೆ ಎಂತೆಂಥ ಬಾಧೆಗಳು, ಎಂತೆಂಥ ತೊಂದರೆಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರೆ ಆ ಸಿದ್ಧರ ಒಂದು ಆಶೀರ್ವಾದ ಅದು ಎಲ್ಲವೂ ನಮ್ಗೆ ಪ್ರಾಪ್ತಿಯಾಗಿರೋದು ತಿರುವಣ್ಣಾಮಲೈಲಿ. ಆ ತಿರುವಣ್ಣಾಮಲೈಲಿ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಅಂದರೆ ಬೆಟ್ಟದ ಒಂದು ಪ್ರದಕ್ಷಿಣೆ ಇರುತ್ತೆ. ಆ ಪ್ರದಕ್ಷಿಣೆ ಮಾಡಿ ಆ ದೇವರ ಸನ್ನಿಧಾನಕ್ಕೆ ನಾವು ತಲುಪಿ ಆ ದೇವರನ್ನು ನೋಡಿಬಿಟ್ರೆ ಅಲ್ಲಿ ಸಾಕ್ಷಾತ್ ಶಿವನೇ ಉದ್ಭವನಾಗಿ ಅನುಗ್ರಹವನ್ನು ಮಾಡುವಂತಹ ಅದ್ಭುತ ಕ್ಷೇತ್ರ ತಿರುವಣ್ಣಾಮಲೈ. ಇಂತಹ ಒಂದು ತಿರುವಣ್ಣಾಮಲೈ ಕ್ಷೇತ್ರದಲ್ಲಿ ಯಾರಾದರೂ ಬಹಳ ದುಃಖದಿಂದ, ಸಂಕಟದಿಂದ ಅಲ್ಲಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಒಳ್ಳೆಯ ಒಂದು ಅನುಕೂಲಗಳಾಗಿದೆ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಸುಮಾರು ಸಲ ಅವರಿಗೆ ತುಂಬ ಮನಸ್ಸಲ್ಲಿ ದುಃಖ ಆದಾಗ, ಎಲ್ಲ ದುಃಖ ಅನ್ನೋದು ಸಾಮಾನ್ಯ, ಅವ್ರು ಸೂಪರ್ ಸ್ಟಾರ್ ಆದರೂ ಅಷ್ಟೇ, ಯಾವ ಸ್ಟಾರ್ ಆದರೂ ಅಷ್ಟೇ, ಅವರಿಗೆ ದುಃಖ ಅನ್ನೋದು ಕನ್ಫರ್ಮ್. ಯಾಕಂದರೆ ಮನುಷ್ಯರ ಒಂದು ಜೀವನದಲ್ಲಿ ಬಹಳ ಒಂದು ತೊಂದರೆಗಳು ಬರ್ತಾ ಇರುತ್ತೆ, ನಾನಾ ರೀತಿಯ ತೊಂದರೆಗಳು. ದೈಹಿಕ ತೊಂದರೆನೇ ಬರಬೇಕು ಅಂತಿಲ್ಲ, ಮಾನಸಿಕ ತೊಂದರೆನೇ ಬರಬೇಕು ಅಂತಿಲ್ಲ, ಎಲ್ಲ ಥರದ ತೊಂದರೆಗಳು ಕೂಡ ಬರ್ತವೆ. ಆ ಬಂದಾಗ ಆ ತೊಂದರೆಗಳನ್ನ ನಿವಾರಣೆ ಮಾಡುವಂತಹ ಏಕೈಕ ಕ್ಷೇತ್ರ ಯಾವುದು ಅಂದರೆ ತಿರುವಣ್ಣಾಮಲೈ. ಜಯಲಲಿತಾ ಅವರಾಗಲಿ, ಕರುಣಾನಿಧಿ ಆಗಲಿ, ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದ ಹಲವಾರು ಮಿನಿಸ್ಟ್ರುಗಳು ನಮ್ಮಲ್ಲಿಗೆ ಬಂದಾಗ ಆ ಕ್ಷೇತ್ರಕ್ಕೆ ಕಳಿಸ್ಕೊಟ್ಟಿದ್ದೀವಿ, ಹಲವಾರು ಚಿತ್ರನಟರನ್ನು ಕಳಿಸ್ಕೊಟ್ಟಿದ್ದೀವಿ. ಸೊ ಹಾಗಾಗಿ ಈ ತಿರುವಣ್ಣಾಮಲೈ ಒಂದು ಥರ ಪರಿಹಾರ ಪರಿಹಾರಕ್ಕೆ ಇರುವಂತಹ ಒಂದು ಕ್ಷೇತ್ರ ಆಗಿರುತ್ತೆ. ಅಂತಹ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಅನುಕೂಲಗಳು ಅಲ್ಲಿ ಆಗತ್ತೆ. ಅಂತಹ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕೈಲಾದರೆ ಗಿರಿ ಪ್ರದಕ್ಷಿಣೆಯನ್ನು ಮಾಡಿ. ಯಾಕಂದರೆ ತುಂಬ ದೊಡ್ಡ ಒಂದು ಪ್ರದಕ್ಷಿಣೆ ಅದು, ಬೆಟ್ಟವನ್ನು ನಡೆಯುವಂಥದ್ದು. ಅಂಥದ್ದು ನಿಮ್ಮ ಕೈಲಾದರೆ ಅದನ್ನು ಮಾಡ್ಬೋದು. ಆ ಅರುಣಾಚಲೇಶ್ವರ ಸ್ವಾಮಿ ಇದಾನಲ್ಲ, ಆ ಅರುಣಾಚಲೇಶ್ವರ ಸ್ವಾಮಿ ಎಲ್ಲ ಥರದ ಗಿಡಮೂಲಿಕೆಗಳು, ಎಲ್ಲ ಥರದ ಶಕ್ತಿಯನ್ನು ಇಟ್ಕೊಂಡು ಆ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಸ್ವಾಮಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆದ್ದರಿಂದ ಯಾರೇ ತಿರುವಣ್ಣಾಮಲೈಗೆ ಹೋದರೂ ಕೂಡ ಒಂದು ವರ್ಷ ಹೋದರೆ ಮಾರನೇ ದಿವಸ ನನಗೆ ಕಷ್ಟನೇ ಕಷ್ಟಗಳೇ ಇರೋದಿಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ.
ಸೊ ನಾನು ಬಹಳ ದಿವಸದಿಂದ ಈ ಒಂದು ಕ್ಷೇತ್ರದ ಬಗ್ಗೆ ನಿಮಗೆ ಹೇಳಬೇಕು ಹೇಳಬೇಕು ಅಂತಿದ್ದೆ. ಯಾಕಂದರೆ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ, ಆ ಸ್ವಾಮಿ ನನ್ನ ಕರೆಸ್ಕೊಳ್ತಾ ಇರ್ತಾನೆ. ಧ್ಯಾನದಲ್ಲೂ ಕೂಡ ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸ್ವಾಮಿಯನ್ನು ಡೈರೆಕ್ಟಾಗಿ ಭೇಟಿ ಮಾಡಿ ನಾನು ಮಾತಾಡಿದ್ದಿದೆ. ನನ್ನ ಆರಾಧ್ಯ ದೇವ ಶಿವ, ಮನೆ ದೇವರು ಬಂದು ಸೋಮೇಶ್ವರ. ಹಾಗಾಗಿ ಶಿವನನ್ನೇ ಜಾಸ್ತಿ ಕಾಂಟ್ಯಾಕ್ಟ್ ಮಾಡಿರೋದ್ರಿಂದ ನಮಗೆ ಅದು ತುಂಬ ಕಷ್ಟದ ಕೆಲಸ ಅಂಥೇಳಿ ಆಗಲ್ಲ. ಮಹಾವತಾರ ಬಾಬಾಜಿಯವರ ಒಂದು ಸಿದ್ಧಿ ಸಾಧನೆ, ಅವರ ಒಂದು ಶಿಷ್ಯರ ಥರ ನಾವು ಇದ್ದು ಅವರ ಒಂದು ಮಾರ್ಗದರ್ಶನವನ್ನು ತಗೊಂಡು ಎಲ್ಲ ಕೆಲಸಗಳು ಕೂಡ ಆ ಮಹಾವತಾರ ಬಾಬಾಜಿಯವರ ಒಂದು ದಯೆಯಿಂದನೇ ನಮಗೆ ಸಿದ್ಧಿ ಆಗಿರುತ್ತೆ. ಈ ಮಹಾವತಾರ ಬಾಬಾಜಿಯವರೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಧ್ಯಾನದಲ್ಲಿ ಬಂದು ಈ ಒಂದು ಕ್ಷೇತ್ರವನ್ನು ತೋರಿಸ್ಕೊಟ್ಟಿದ್ದು ಬಹಳ ವರ್ಷಗಳ ಹಿಂದೆ. ಹಾಗಾಗಿ ಈ ಸ್ವಾಮಿಯನ್ನು ಒಂದು ಸಲ ಹೋಗಿ ನೀವು ಭೇಟಿ ಮಾಡಿ ಪ್ರಾರ್ಥನೆ ನಮಸ್ಕಾರವನ್ನು ಮಾಡ್ಕೊಂಬಂದರೆ ಅನುಕೂಲ ಆಗಿಬಿಡುತ್ತೆ. ಎಷ್ಟೋ ಜನ ಕಷ್ಟಗಳಿದ್ದಾಗ ಯಾರ್ದಾದ್ರು ಗುರುಗಳದ್ದು ನಂಬರ್ ಕೊಡಿ, ನಾವು ಹೋಗ್ತೀವಿ ಅಂತಾರೆ. ಆದರೆ ಗುರುಗಳಿಗೆ ಗುರುಗಳು ಯಾರು ಅಂದರೆ ಈ ಅರುಣಾಚಲೇಶ್ವರ. ಈ ಸ್ವಾಮಿಯನ್ನು ಭೇಟಿ ಮಾಡಿ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.